Hi hello welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾವು ಹೋಗಿದ್ದು ಹಿಮದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ. ಇಲ್ಲಿನ ವಿಶೇಷತೆ ಏನೆಂದರೆ ವರ್ಷ ಪೂರ್ತಿ ಹಿಮ ಇರುವುದರಿಂದ ಇದನ್ನು ಹಿಮದ್ ಗೋಪಾಲ್ ಸ್ವಾಮಿ ಬೆಟ್ಟ ಎಂದು ಕರೆಯುತ್ತಾರೆ. ಮತ್ತು ಇದು ಇರುವುದು ಎಲ್ಲಿ ಅಂದರೆ ಚಾಮರಾಜನಗರ ಚಾಮರಾಜನಗರ ಡಿಸ್ಟಿಕ್ ಗುಂಡ್ಲುಪೇಟೆ ತಾಲೂಕು ಇದು ಬ ಅಲ್ಲಿ ಬರುತ್ತೆ. ಮತ್ತು ಇದಕ್ಕೆ ಹೋಗ್ಬೇಕಾದ್ರೆ ನಾವು ಚಾಮರಾಜನಗರದಿಂದ ಥ್ರೂ ಹೋಗೋದಕ್ಕಾಗಲ್ಲ, ಗುಂಡ್ಲುಪೇಟೆಯಿಂದ ಗೌರ್ಮೆಂಟ್ ಬಸ್ ಅಲೋ ಇರುತ್ತೆ. ಮತ್ತು ಇದು ಫಾರೆಸ್ಟ್ ಏರಿಯಾ ಆಗಿರುವುದರಿಂದ ಇಲ್ಲಿ ಟೈಮಿಂಗ್ಸ್ ಕೂಡ ಇರುತ್ತೆ. ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆವರೆಗೆ ಮಾತ್ರ ಇಲ್ಲಿ ದರ್ಶನಕ್ಕೆ ಅವಕಾಶ ಇರುತ್ತೆ ಅಷ್ಟೇ. ಮತ್ತು ನಮ್ಮದು ಪ್ರೈವೇಟ್ ವೆಹಿಕಲ್ಗಳು ಯಾವುವೂ ಅಲೋ ಇರಲ್ಲ. ಮತ್ತು ನೋಡ್ತಾ ಇರ್ಬೋದು ಜನ ತುಂಬ ಇದ್ದರು. ಮತ್ತು ಹೋಗ್ ಮೇಲೆ ಹೋದಾಗ ಹಚ್ಚ ಹಸಿರಿಂದ ಕೂಡಿರುತ್ತೆ, ಮೋಡನೇ ಭೂಮಿಗೆ ತಾಗ್ತಿದೇನೋ ಗುಡ್ಡೆಗಳಿಗೆ ತಾಗುತ್ತೇನೋ ಅನ್ನೋ ಥರ ಆಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಥರ ಜನಗಳು ತುಂಬಿದ್ರು. ಮತ್ತು ಅಲ್ಲಿ ಅರ್ಧ ದಾರಿಯಿಂದ ಇದು ಗೌರ್ಮೆಂಟ್ ಬಸ್ ಅಲೋ ಇರುತ್ತೆ. ಒಂದು ಟಿಕೆಟ್ಗೆ ಅರವತ್ತು ರೂಪಾಯಿ ಕೊಡಬೇಕಾಗುತ್ತೆ. ನೀವು ಹೊಸ ವರ್ಷಕ್ಕೆ ಎಲ್ಲೋಗಿದ್ರಿ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ವೀಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.